ರಿಸಲ್ಟ್ ಬೇಕು ಒಂದು, ಎರಡನೇದು ನಂಗೆ ಓಟ್ ಬೇಕು. ನಾನು ಫಸ್ಟ್ ರಿಸಲ್ಟ್ ಕೇಳ್ತಾ ಇದ್ದೆ, ನೆಕ್ಸ್ಟ್ ಓಟ್ ಕೇಳ್ತಾ ಇದ್ದೀನಿ. ಸೊ ದಯವಿಟ್ಟು ವೋಟ್ ಮಾಡ್ತಾರೆ. ನನ್ಗೇನು ಬೇಡ, ಯಾಕಂದ್ರೆ ನನ್ನ ಜೊತೆ ಒಬ್ಬ ಎಮ್ ಎಲ್ ಸಿ ಬಂದು ನನಗೆ ಅಭಿವೃದ್ಧಿ ಆಗ್ತದೆ. ಈಗ
ಪಂಚಾಕ್ಷರಿ ಇವ್ರದ್ದು ಹೋಟೆಲ್ ಗಣೇಶ್ ಇವ್ರದ್ದು ಹೋಟೆಲ್
ಮೇಡಮ್ ನಮಸ್ತೆ. ಮತ್ತೆ ಹೌದಾ? ಓಕೆ. ಸೊ ದಯವಿಟ್ಟು ವೈ ಎನ್ ನಾರಾಯಣಸ್ವಾಮಿ ಓಟ್ ಹಾಕ್ಬೇಕು. ನಮ್ಗೆ ಅನುಕೂಲ ಮಾಡಿದ್ದಾರೆ, ನಿಮ್ಮ ಸ್ಕೂಲ್ಗೂ ಅನುಕೂಲ ಮಾಡಿದ್ದಾರೆ. ದಯವಿಟ್ಟು ಅದು ಋಣ ತೀರ್ಸ್ಕೊಳ್ತಕ್ಕಂಥ ಟೈಮ್ ಬಂದಿದೆ. ಸೊ I promise, ನನಗೆ ದಯವಿಟ್ಟು ಓಟ್ ಕೊಡಿ.
ಆಯ್ತು ಆಯ್ತು
ಹಾಂ ಅಲ್ವಾ? ನನ್ನ ಭಾಷೆ ಕೊಡ್ತಾರೆ ಯಾರು? ಸೈಲೆಂಟ್ ಆಗಿದ್ದೀರಿ.
ಸರ್.
ಇಲ್ಲಿ ಇರ್ತಕ್ಕಂಥವ್ರು ಪರ್ಮನೆಂಟ್ ಆಗಿ ವೈ ಎನ್,
ಅದೇನಾ
ಹೌದು ಬಿಡಿ.
ಸ್ಟಾರ್ಟಿಂಗ್ ಇಂದ ವೈ ಎನ್.
ಎಲ್ಲರೂ ದಳ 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 ಅಂತ ಇದ್ರು, ಓ ಎನ್ ದಳ ಎರಡು ಒಂದೇ ಇದು ಈ ಸಂಸ್ಥೆ.
ಅದ ಪರ್ಮನೆಂಟ್ ಲಾಸ್ಟ್ ಟೈಮ್ ಓಟ್ ಹಾಕಿಲ್ಲ ಬೇಕಾರೆ.
ಇಲ್ಲ ಇಲ್ಲ, ಈಗ ಪದವಿ ಪೂರ್ವ ಕ್ಷೇತ್ರ ಬಂದಾಗ ಚುಟುಕಿ ಮಾಡಿದ್ವಿ.
ಸೊ ದಯವಿಟ್ಟು ವೈ ಎನ್ ನಾರಾಯಣಸ್ವಾಮಿ ವೋಟ್ ಮಾಡ್ಬೇಕಂತ ಮನವಿ ಮಾಡ್ತೀನಿ.
ఏమన్నా కురుడు ఏమన్నా
ಯಾಕಂತ ರೀಸನ್ ಕೇಳಿದ್ರೆ ಉತ್ತರ ಕೊಡೋಕೆ ರೆಡಿ ಇದ್ದೀನಿ. ಯಾಕೆಂದ್ರೆ ನಾನು ಒಬ್ಬ ಎಮ್ ಎಲ್ ಎ ಇದ್ದೀನಿ, ಕಾಂಗ್ರೆಸ್ ಸರ್ಕಾರ ಇದೆ, ನನ್ನ ಜೊತೆ ಒಬ್ಬ ಎಮ್ ಎಲ್ ಸಿ ಇದ್ರೆ ನನಗೆ ಅಭಿವೃದ್ಧಿ ಆಗ್ತದೆ.
కొలదేవి కొలదేవి ఎంతసేపు అయింది?
ಗೊತ್ತಲ್ಲ? ನಿಮ್ಮ ಒಂದು ನಮ್ಮ ಕ್ಷೇತ್ರಕ್ಕೆ ಒಂದು ಅಭಿವೃದ್ಧಿ ಆಗ್ತದೆ.
ఐదు నిమిషాలు అయింది.
ಸೊ ಅದರಿಂದ ದಯವಿಟ್ಟು ಒಬ್ಬ ಶಾಸಕರಾಗಿ ನಾನೇ ಬಂದು ಡೈರೆಕ್ಟಾಗಿ ಓಟ್ ಕೇಳ್ತಿದ್ದೀನಿ. ನೀವು ಯಾವ ಕ್ಯಾಂಡಿಡೇಟ್ ಕೇಳಿದ್ರು, ಯಾವ ಶಾಸಕ ಕೇಳಿದ್ರು ಗೊತ್ತಿಲ್ಲ, ನಾನೇ ಬಂದು ನೀವು ಓಟ್ ಕೇಳ್ತಿದ್ದೀನಿ.
ఉమ్,
ದಯವಿಟ್ಟು ಸೋಮವಾರ ಅವ್ರು ವೋಟ್ ಮಾಡ್ಬೇಕಂತ ಕೇಳ್ತೀನಿ.
ఉమ్, బా
ಆಯ್ತಲ್ಲ? ಸೊ ನನಗೆ ಮತ್ತು ನಮ್ಮ ಒಂದು ಶಿಕ್ಷಣ ಕ್ಷೇತ್ರಕ್ಕೆ ಅನುಕೂಲ ಆಗ್ತಕ್ಕಂಥ ಕೆಲಸ ಇದೆ.
బా.
ನೀವು ಎಲ್ಲೋ ಬೇರೆ ಯಾರೋ ಗೆದ್ದು ಅಲ್ಲಿ ಓಟ್ ಹುಡ್ಕೊಂಡು ಹೋಗೋಕ್ಕಾಗೋದಿಲ್ಲ. ರಾಪ ಪ್ರೋಗ್ರಾಮ್ ಅಂತ ಓಡ್ಬೇಕು ನಾನು, ನಮ್ಮ ತಾಲೂಕವರು, ನಮ್ಮ ಜಿಲ್ಲೆಯವರು, ಏನ್ ಸೋಮ ಹೌದ್ ತಾನೆ? ಸೊ ದಯವಿಟ್ಟು ತಾವು ಪ್ರಜ್ಞಾವಂತ ಮತದಾರರು, ಶಿಕ್ಷಕರು, ಯಾರು ವೋಟ್ ಹಾಕ್ರೆ ಏನಾಗುತ್ತೆ ಅನ್ನೋದು ನಿಮ್ಮ ತಮ್ಗೆ ಅರಿವಿದೆ. ಓಕೆ, ಸೊ ಅದರಿಂದ ಇವ್ರು ಗೆದ್ರೆ ಇವರಿಂದ ಅಭಿವೃದ್ಧಿ ಕೆಲಸ ಮಾಡೋ ಜವಾಬ್ದಾರಿ ನಂದು, ನಾನಿದ್ದೀನಿ ನಾನಿದ್ದೀನಿ ಸೊ ನನ್ನ ಮೇಲೆ ನಂಬಿಕೆ ಇದ್ರೆ ನನಗೆ ವೋಟ್ ಹಾಕ್ಬೇಕು. ಬಿಟ್ಟು ವೈನಾನ್ಸ್ ವೋಟ್ ಮಾಡಿ. ಕೆಂಪ
ಸಭೆ.
ಕೆಂಪು ಗರಡಿದೆ. ಓಕೆ, ವೈನಾನ್ಸ್ ವೋಟ್ ಮಾಡ್ಕೊಡಿ ದಯವಿಟ್ಟು. ನಮಗೆ ನಮ್ಮ ತಾಲೂಕು ಅನುಕೂಲ ಆಗುತ್ತೆ, ನಮ್ಗೆ ಅನುಕೂಲ ಆಗುತ್ತೆ.
ಭೂದೇವಿ.
ಕ್ಷೇತ್ರದ ಚುನಾವಣೆಯ ಪ್ರಯುಕ್ತ ನಮ್ಮ ಮುಳಬಾಗಿಲು ತಾಲೂಕಿನ ಸನ್ಮಾನ್ಯ ಶ್ರೀಯುತ ಸಮೃದ್ಧಿ ಮಂಜುನಾಥ್ ಸರ್ ಅವರು ಮತ ಕೇಳಲು ನಮ್ಮ ಸೆಂಟ್ ಆನ್ಸ್ ಪ್ರೌಢಶಾಲೆ ಹೂಕುಂಟೆ ಇಲ್ಲಿ ಬಂದಿದ್ದಾರೆ. ಅವರಿಗೂ ಮತ್ತು ಅವರಿಗೆ ನಮ್ಮ ಶಾಲೆಯ ಪರವಾಗಿ, ನಮ್ಮ ಸಿಬ್ಬಂದಿ ವರ್ಗದ ಪರವಾಗಿ, ಇಲ್ಲಿರುವಂತಹ ಆತ್ಮೀಯರ ಪರವಾಗಿ ಒಂದು ಸ್ವಾಗತ ಸುಸ್ವಾಗತವನ್ನು ಬಯಸುತ್ತಿದ್ದೇವೆ.
ಹಂಗೆ
ಶಾಲೆ ಪರವಾಗಿ.
ಇನ್ಯಾರು ಬೇಡ.
ಯಾರು ಬೇಡ, ಯಾರು ಬೇಡ.
ಪ್ರಪಂಚ ಮಾಡ್ಬಿಡಿ, ತಂದ್ಬಿಟ್ಟಿದೆ.
ಲೇ.
ಜೆಡಿಎಸ್ ರಾಜ್ಯ ಜೆಡಿಎಸ್ ತಾಲೂಕಿನ ಮುಖಂಡರಾದಂತಹ ಎನ್ ಆರ್ ಸತ್ಯಣ್ಣ ಸರ್ ಅವರು ಬಂದಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಆದರದ ಸ್ವಾಗತವನ್ನು ನೆಲ್ಲೂರು ಕಾರ್ಯದರ್ಶಿಗಳು ಅನಿಸುತ್ತೆ.
ಆಯ್ತಾಯ್ತು, ಅವ್ರಿಗಾಗಿದೆ, ಅವ್ರಿಗಾಗಿದೆ, ಅವ್ರಿಗೆ ಇದು ಮಾಡ್ತೀವಿ.
ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತಿದ್ದೇವೆ.
ವಾಸಣ್ಣ ಬಿಜೆಪಿ.
ಬಿಜೆಪಿ ಮುಖಂಡರಾದಂತಹ ವಾಸಣ್ಣ ಸರ್ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ನಮ್ಮ ಶಾಲೆಯ ಪರವಾಗಿ ಆದರದ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತಿದ್ದೇವೆ.
ಸೊ ದಯವಿಟ್ಟು ಏನು ಅನ್ಸಮ್ಮ ವೋಟ್ ಮಾಡಿಕೊಡಿ, because ನನಗೆ ಅನುಕೂಲ ಆಗುತ್ತೆ. ನಾನು ಲೋಕಲ್ ಎಮ್ ಎಲ್ ಎ ಇದ್ದೀನಿ, ಅವ್ರು ಲೋಕಲ್ ಎಮ್ ಎಲ್ ಸಿ ಬಂದರೆ ನಿಮ್ಮ ಒಂದು ಅಭಿವೃದ್ಧಿಗೆ ನಾನಾಗುತ್ತೆ. I am promise you, ನಾನು ಅದು ಮಾಡಿಸ್ಕೊಡ್ತೀನಿ. ವಾಟರ್ ಫೆಸಿಲಿಟಿ ವಾಟರ್ ಫೆಸಿಲಿಟಿ ವಾಟರ್ ಫಿಲ್ಟರ್ ಬಸ್ಗೆ ಬೆಳಗ್ಗೆ ಎಷ್ಟು ಬಿಡ್ತೀರಿ ಮನೆ?
అన్నీ అట్లా.
ಅವ್ರಿಗೆ ಬೆಂಬಲ ಕೊಟ್ಕೊಂಡೇ ಬಂದಿದ್ದೀವಿ. ಅವರ ಕಾರ್ಯವೈಖರಿಯನ್ನು ನೋಡಿದ್ದೀವಿ. ಅವರು ಮುಂದಕ್ಕೆ ಕೂಡ ಅದೇ ರೀತಿ ಮಾಡ್ತಾರೆ ಅಂತ ಭರವಸೆ ನಮಗಿದೆ. ಅದರಿಂದ ನಿಮ್ಮ ಉದ್ದೇಶಗಳೇನಿದೆಯೋ ಅದನ್ನು ನಾವು ನೆರವೇರಿಸ್ತೀವಿ ಅಂತ ನಾವು ಮಾತು ಕೊಡ್ತಾ ಇದ್ದೀವಿ.
ಖಂಡಿತ. ಸೊ ಮುಂದಿನ ದಿವಸದಲ್ಲಿ ನಮಗೆ ಒಳ್ಳೇದಾಗುತ್ತೆ.
ಸರ್, ಖಂಡಿತ ಸರ್, ನಮಗೆ ತುಂಬಾ ಪರಿಚಿತರು ಕೂಡ.
ನಮ್ಮೆಲ್ಲ ಸಿಬ್ಬಂದಿಯವರು.
ವೈ ಎನ್ ಸರ್ ಅವರು ತುಂಬಾ ಪರಿಚಿತರು.
ಓಕೆ.
ಅನೇಕ ವರ್ಷಗಳಿಂದ ಇಲ್ಲಿ ಬರ್ತಾ ಇರ್ತಾರೆ. ನಮ್ಮ ಮ್ಯಾನೇಜ್ಮೆಂಟ್ ಹತ್ರ ಕೂಡ ಒಳ್ಳೆ ಸಂಪರ್ಕ ಇಟ್ಕೊಂಡಿದ್ದಾರೆ.
ಹೌದು, ಇದು ಕೂಡ ಅವ್ರಿಗೆ ಹಳಬ್ದೆ. ಹಾಂ, ಸಂಪರ್ಕ ಇಟ್ಕೊಂಡಿದ್ದಾರೆ, ಬಂದು ಹೋಗಿದ್ದಾರೆ.
ಅವ್ರ ಮೇಲೆ ತುಂಬಾ ವಿಶ್ವಾಸ ಕೂಡ ಇದೆ ನಮಗೆ, ನಂಬಿಕೆ ವಿಶ್ವಾಸ ಇದೆ. ಒಬ್ಬ ಮನೆಯವ್ರ ಥರ, ನಮ್ಮ ಮನೆ ಯಜಮಾನರ ಥರ ಅವ್ರು.
ರೆಡಿ.
ಹಾಗಾಗಿ ಖಂಡಿತವಾಗ್ಲೂ ನಮ್ಮೆಲ್ಲರ ಬೆಂಬಲ ಇದೆ ಅಂತಕ್ಕಂಥ ಮಾತನ್ನ
ಹಂಡ್ರೆಡ್ ಪರ್ಸೆಂಟ್ అడగండి.
ಏನಮ್ಮ ಖಂಡಿತ ವೋಟ್ ಮಾಡಮ್ಮ. ನಾನು ಮಾತು ಕೊಟ್ರೆ ಇಲ್ಲಿಂದ ಹೋಗ್ತೀನಿ ನಾನು.
Hundred percent sir.
ಕಾಡೆಪಲ್ಲ ಪುರಾಯಿಸಿದಪ್ಪ ನನಗೂ.
ನಮ್ಮೆಲ್ಲ.
ಓಕೆ, ಏನಿಲ್ಲ, ಸೋಮವಾರ ಎಲೆಕ್ಷನ್ ಗೊತ್ತಲ್ಲ, ನಮ್ಮ ಶಿಕ್ಷಕರ ಪ್ರಜ್ಞಾವಂತ ಎಲೆಕ್ಷನ್ ಇದು, ನಮ್ಮದರ ಎಲೆಕ್ಷನ್ ಅಲ್ಲ ಇದು. ಸೊ ದಯವಿಟ್ಟು ವೈ ಎನ್ ನಾರಾಯಣಸ್ವಾಮಿ ವೋಟ್ ಮಾಡಬೇಕು. ನಾನು ಅವ್ರ ಪರವಾಗಿ ವೋಟ್ ಮಾಡೋಕ್ಕೆ ಕೇಳಕ್ಕೆ ಬಂದಿದ್ದೆ ನಮ್ಮ ಶಾಸಕರಾಗಿ. ಪಕ್ಷ ಒಂದು ಜವಾಬ್ದಾರಿ ಕೊಟ್ಟಿದೆ. ಸೊ ಅದು ಜವಾಬ್ದಾರಿ ಕೊಟ್ಟಿದ್ದಾದ್ಮೇಲೆ ವೋಟ್ ಕಮ್ಮಿ ಬಂತು ಅಂದ್ರೆ ನೆಕ್ಸ್ಟ್ ನನಗೆ ಕೂಡ ಅಭಿವೃದ್ಧಿ ಕುಂಠಿತವಾಗ್ತದೆ. ಸೊ ತಾವೆಲ್ಲ ಮನಸ್ಸು ಮಾಡಿ ಅದರಿಂದ ಬಂದಿರತಕ್ಕಂಥ ಕ್ಯಾಂಡಿಡೇಟ್ನ ಬಿಟ್ಟು ಸೊ ಇಲ್ಲಿ ನಮ್ಮ
ಸ್ಥಳೀಯರು. ಹ್ಞೂ ಸರ್, ವೈ ಎನ್.
ಸ್ಥಳೀಯರು ಸ್ಥಳೀಯರು ಆಯ್ತಲ್ಲ. All the best. Next ಕೂಡ ನನಗೂ ಇದೇ ಪ್ರಾಬ್ಲಮ್. ಕುಂಡಳ್ಳಿ
ಸರ್ಕಾರಿ ಪ್ರೌಢಶಾಲೆ ಅಂತ ಬರೋದು, ಅನುದಾನಿತ ಪ್ರೌಢಶಾಲೆ.
ಎಮ್ ಎಲ್ ಸಿ ಎಲೆಕ್ಷನ್ ಇದೆ, ಆಜ್ಞೆಯ ಕ್ಷೇತ್ರದ ಗೊತ್ತಲ್ವಾ ತಮ್ಗೆ ಎಲೆಕ್ಷನ್ ಇದೆ. ಈಗಾಗಲೇ ತಾವೆಲ್ಲ ಡಿಸೈಡ್ ಮಾಡಿರ್ತೀವಿ, ಯಾರಿಗೆ ಹಾಕ್ಬೇಕಂತ ಡಿಸೈಡ್ ಮಾಡಿರ್ತೀರಿ. ಸೊ ಖಂಡಿತವಾಗ್ಲೂ ನನ್ನ ಅಭ್ಯರ್ಥಿ, ನಮ್ಮ ಪಕ್ಷದ ಅಭ್ಯರ್ಥಿ ಜೆ ಡಿ ಎಸ್ ಮತ್ತು ಮತ್ತು ಬಿ ಜೆ ಪಿ ಅಭ್ಯರ್ಥಿ ವೈ ಎನ್ ನಾರಾಯಣಸ್ವಾಮಿ ಅವರು. ಈಗಾಗಲೇ ಮೂರು ಸರಿ ಎಮ್ ಎಲ್ ಆಗಿ ತಮ್ಗೇನು ಅನುಕೂಲ ಆಗಿದೆ ಅಂತ ತಮಗೆಲ್ಲ ಗೊತ್ತಿದೆ, ಪೋ ಟೋಟಲಿ ಗೊತ್ತಿರ್ತಕ್ಕಂಥ ವಿಷಯ. ಸೊ ದಯವಿಟ್ಟು ವೈ ಎನ್ ಸರ್ಗೆ ಸೊ ಶಾಸಕರಾಗಿ ಬಂದು ಮತ ಕೇಳ್ತಾ ಇದ್ದೀನಿ, ದಯವಿಟ್ಟು ಮತ ಕೊಡ್ಬೇಕಂತ ಕೇಳ್ಕೊತಾ ಇದ್ದೀನಿ. ಯಾಕೆ ಅಂತ ಬಂದಾಗ ನೂರೆಂಟಿದ್ದಾವೆ. ಸೊ ನಮ್ಮ ಲೋಕಲ್ ಅಭ್ಯರ್ಥಿ ಚಿರಪರಿಚಿತರು, ಈಗಾಗಲೇ ಪ್ರೂವ್ ಮಾಡಿದ್ದಾರೆ, ನಮ್ಮ ಶಿಕ್ಷಕರ ಬಗ್ಗೆ ಹೋರಾಟ ಮಾಡಿದ್ದಾರೆ. ಸೊ ಅವರೆಲ್ಲ ಎಲ್ಲರಿಗೂ ಗೊತ್ತಿದೆ. ಬೇರೆ ಬೇರೆ ರಾಜಕಾರಣ ಸುತ್ಕೊಂತ ಇದ್ದಿಲ್ಲ, ಕಾಂಗ್ರೆಸ್ಸು ಜೆ ಡಿ ಎಸ್ ಅಂತ. ಸೊ ಅದೆಲ್ಲ ಬೇಡ, ನಾನೇ ಶಾಸಕರು ಬಂದು ತಮ್ಮ ಹತ್ರ ಓಟ್ ಕೇಳ್ತಾ ಇದ್ದೀನಿ. ದಯವಿಟ್ಟು ತಮ್ಮ ಅತ್ಮೂಲ ಮತವನ್ನ ಮತವನ್ನ ವೈ ಎನ್ ನಾರಾಯಣಸ್ವಾಮಿ ಕೊಡ್ಬೇಕಂತ ಕೇಳ್ಕೊತಾ ಇದ್ದೀನಿ.
ಹಂಡ್ರೆಡ್ ಪರ್ಸೆಂಟ್ ಸರ್, ನಾವು ಕಂಪಲ್ಸರಿ ಸಾಲಿಡ್ ಆಗಿ ಹಾಕ್ತೀವಿ ಸರ್, ಸಾಲಿಡ್ ಆಗಿ.
ಓಕೆ ಓಕೆ,
ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ
ಚೆನ್ನಾಗಿ ಬಿಲ್ಡಿಂಗ್ ಕಟ್ಬಿಟ್ಟಿದ್ದೀರಿ.
ಸರ್, ಇದು ಇನ್ಫೋಸಿಸ್ ಬಿಲ್ಡಿಂಗ್.
ರೋಟರಿ ಕ್ಲಬ್.
ಇಪ್ಪತ್ತೆಂಟು ವರ್ಷ ಪಿ ಯು ಸ್ಕೂಲ್ ಮಾಡಿರೋದು, ಮತ್ತೆ ಕೆಳಗಡೆ ಹನ್ನೊಂದು ವರ್ಷ ಸ್ಕೂಲ್ ಮಾಡಿರೋದು ವಿತೌಟ್ ಫೀಸಸ್.
ಹಾಂ ಹ್ಞೂ
ನೀವೆಲ್ಲ ಬೇರೆ ಬೇರೆ ಸ್ಕೂಲ್ ಹೊಗಳ್ತಾ ಇದ್ರೆ ದಯವಿಟ್ಟು ನಮ್ಮನ್ನು ಹೊಗಳಬೇಕು, ನಮ್ಮ ಶಾಲೆ ಕಡೆ ಗಮನ ಕೊಡಬೇಕು.
ಅದಕ್ಕೆ
ಸ್ಕೂಲಲ್ಲಿದ್ದಾರೆ, ಒಳಗಡೆ ಹೋಗಿದ್ದಾರಾ?
ಏ
ಅಲ್ಲ, ಇಲ್ಲಿ.
ಎಷ್ಟು ಇನ್ನೂ ಓದ್ತಿದ್ಯಾ? ಜಿನೋ ಆರ ಇದರ ಆವ್
ಭಯ ಭಯ.
ಏ ನಕ್ಕ ಆವವ್ವ ಯಾವ ಏ ಆವ ಆರೆ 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 ಏ ಅರೆ ಭಯ್ಯ ಅರೆ ಭಯ್ಯ ತುಮ ತುಮ ತುಮ
ಭಯ.
ಸ್ಕೂಲ್ ಬಂದಿದ್ಯಾ? ಮತ್ತೆ ಯಾಕೆ ಅಳ್ತಾರ ನೀನು? ಅಳ್ತೀಯಾ? ಅಯ್ಯೋ, ಅಯ್ಯೋ ನೀನ ಅಳ್ತೀಯಾ? ಭಯ ಇದ್ರೆ ಓಕೆ ಮಾತಾಡು. ಮಕ್ಕಳು ಬೇರೆ ಬೇರೆ ಇರ್ತಾರಲ್ಲ. Thank you.
ಇಲ್ಲಿದೆ ನೋಡಿ.
ಬಾಯ್. ಯಾವ ಕ್ಲಾಸ್? ಟೆಂತ್ ಎಲ್ಲ ಕೈ ಎಲ್ಲ ಇಲ್ಲಿದ್ದೀರಿ. ಓಕೆ ಓಕೆ, ಹುಷಾರು, ವೇಸ್ಟ್ ಮಾಡಬೇಡಿ, ಟೈಮ್ ವೇಸ್ಟ್ ಮಾಡಬೇಡಿ. ನಿಮಗೆ ತುಂಬ ಇಂಪಾರ್ಟೆಂಟ್. ಏನೋ ತುಂಬ ಇಂಪಾರ್ಟೆಂಟ್. ಎಸ್ ಎಲ್ ಸಿ. ಓಕೆ okay, ತುಂಬ ಇಂಪಾರ್ಟೆಂಟ್. ಟೈಮ್ ವೇಸ್ಟ್ ಮಾಡಿ. ಹೌದಾ? ಹೌದೇನೋ? ಕನ್ನಡ ಮಾತಾಡ. ತಮಿಳ್ನಾಡ ಯಾವ ಊರಿಂದ? ಎಲ್ಲಿಂದ ಬಂದಿದ್ಯಾ? ಆಂಧ್ರ ಜಂಗಲಲ್ಲಿ ಬಂದಿದ್ಯಾ?
Andhra Jangala.
ನಿಮ್ಮ ಅಪ್ಪ ಹೆಸರೇನು? ಇಷ್ಟ ಆಯ್ತಾ ನಿಮಗೆ ಕನ್ನಡ? ಹೌದಾ? ಆಲ್ the best, ಚೆನ್ನಾಗಿ ಓದಿ.
Sir, thank you sir.
ಓಕೆನಾ? ಅಷ್ಟು ಕೊಟ್ಟರೆ ಸಾಕು ನನಗೆ. ಖುಷಿ. ఉండవు కదా నువ్వే. ಓಟ್ ಎಷ್ಟಿದೆ?
ಆರಿದೆ.
ಸಿಗ್ಲಿಲ್ಲ. ದಯವಿಟ್ಟು ಸ್ವಲ್ಪ ಅನುಕೂಲ ಮಾಡಿಕೊಡಿ. ನಾನು ಒಬ್ಬನೇ ಇದ್ದೀನಿ ಡಿಸ್ಟಿಕಲ್ಲಿ. ನನ್ನ ಜೊತೆಗೆ ಒಬ್ಬ ಎಮ್ ಎಲ್ ಸಿ ಬಂದರೆ ನಂಗೆ ಸ್ವಲ್ಪ ಈಸಿ ಆಗಿರ್ತದೆ. ನಿಮ್ಮ ಕ್ಷೇತ್ರಕ್ಕೆ ನೀವು ಕರ್ ಕರೆದು ಕೇಳ್ತಾ ಇರ್ತೀರಲ್ಲ, ಅದು ಇದು ನಿಮ್ಮ ಕ್ಷೇತ್ರಕ್ಕೆ ಹೆಲ್ಪ್ ಮಾಡಲಿಕ್ಕೆ ಅವ್ರು ನನ್ನ ಜೊತೆ ಇದ್ರೆ ನಂಗೆ ಸ್ವಲ್ಪ ಈಸಿ ಆಗುತ್ತೆ. ಅದಕ್ಕೆ ನಾನೇ ಸ್ವತಃ ಎಲ್ಲ ಓಟ್ಸ್ ನಾನೇ ಹೋಗ್ತೀನಿ. ದಯವಿಟ್ಟು ಎ ನಾರಾಯಣಸ್ವಾಮಿ ಒಂದು ಅನುಕೂಲ ಮಾಡಿ. ಬಿ ಜೆ ಪಿ ಕ್ಯಾಂಡಿಡೇಟ್ ಆದ್ರೂ ನಮ್ಮ ಜೆ ಡಿ ಎಸ್ ಬೆಂಬಲಿತ ವ್ಯಕ್ತಿ ಆಗಿದ್ದಾರೆ. ಅದರಿಂದ ತಾವುಗಳು ದೊಡ್ಡ ಮನಸ್ಸು ಮಾಡಿ ಪ್ರಜ್ಞಾವಂತ ಓಟು, ಪ್ರಜ್ಞಾವಂತ ಎಲೆಕ್ಷನ್ ಇದು. ಯಾರಿಗೆ ಹಾಕ್ಬೇಕು ಯಾರು ಬಿಡ್ಬೇಕಂತ ನಮ್ಗೆ ಗೊತ್ತಿರ್ತದೆ. ಯಾರೋ ದೂರಿಂದ ಬಂದಿರತಕ್ಕಂಥ ವ್ಯಕ್ತಿಗಳನ್ನ ನಾವಿಲ್ಲೆಲ್ಲ ಇದು ಮಾಡೋಕ್ಕಾಗಲ್ಲ. ತಾವು ದಯವಿಟ್ಟು ಇದು ಮನಸ್ಸು ಮಾಡ್ಬೇಕಂತ ಕೇಳ್ಕೊಳ್ತೇನೆ.
ಖಂಡಿತ.
ಫುಲ್ ಫೋಕಸ್ ಮಾಡಿ.
ಸರ್, ಅದನ್ನೇ ನಾವು ಅದೇ ಥರ ಮಾಡ್ಕೊತಾ ಇದ್ದೀವಿ ಸರ್. ಈಗ ಕೆಲವು ಮಕ್ಕಳು ಅದೇ ಅನುಭವ ಅವರನ್ನ ಜಾಸ್ತಿ ಪುಷಪ್ ಮಾಡ್ತೀವಿ, ಆದರೂ ಕೂಡ ಅದು ಸ್ವಲ್ಪ ಅವ್ರಿಗೇನು
ಎಂಡ್ ಆಫ್ the ಏನಾಗುತ್ತೆ ಅಂದ್ರೆ ನಮ್ಮ ಫೌಂಡೇಶನ್ ಮೇಲೆ ಹಿಂದಿನ ಮೇಲೆ ಇಟ್ಕೊಳುತ್ತೆ. ಸೊ ಅದರಿಂದ ನೀವು ಅದು ಮಾಡ್ಲಿಕ್ಕೆ ಹೋಗ್ಬಾರ್ದು. ಕೆಲವ್ರಿಗೆ ಅದು ನೋಡಿ, ಈ ಹಳ್ಳಿಗಾಡು ಇಂಟ್ರೆಸ್ಟ್ ಇರೋದಿಲ್ಲ. ಸೊ ಇರೆಗ್ಯುಲರ್ ಜಾಸ್ತಿ ಇರ್ತಾರೆ. ಆ ನಂಬಿಕೆ ನನಗಿದೆ, ಭರವಸೆ ಕೂಡ ನನಗಿದೆ. ಆಗ್ಬೋದಲ್ಲ? So thank you, thank you. ನಾವು ಬರ್ತೀವಿ. Thank you. ಉಸ್ತುವಾರಿ ವಹಿಸ್ಕೊಂಡ್ಬಂದು, ಸರಿನಾ? ಸೋಮವಾರ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ. ದಯವಿಟ್ಟು ವೋಟ್ ಮಾಡಕ್ಕೆ ಬರ್ತೀವಿ. ವೋಟ್ ಮಾಡಕ್ಕೆ ಬರ್ತೀರಿ, ಬಟ್ ನಮ್ಮ ಕ್ಯಾಂಡಿಡೇಟ್ ವೋಟ್ ಮಾಡಿ. ಶಾಸಕರಾಗಿ ನಾನೇ ಬಂದು ಕೇಳ್ತೀನಿ ನಿಮ್ಮನ್ನ.
Yes sir, sir.
vote ಮಾ ಕೇಳಕ್ ಬಂದಷ್ಟು ಇದಾಗಿ ಮತ್ತೆ ನಮ್ಮ ಕೆಲಸಗಳಿಗೂ ಹಂಗೆ ಇರ್ಬೇಕು ಸರ್.
Yes, exactly.
ಇಲ್ಲ, ಇದಕ್ಕೆ ಮುಂಚೆ ಮೀಟಿಂಗಲ್ಲಿ ಮಾತಾಡಿದ್ದೀನಿ, ಎಕ್ಸಾಮ್ಸ್ ಮೀಟಿಂಗಲ್ಲಿ ರಿಸಲ್ಟ್ ಬಗ್ಗೆ ಮಾತಾಡುವಾಗ.
Yes. Exams ಮೀಟಿಂಗಲ್ಲಿ ರಿಸಲ್ಟ್ ಬಗ್ಗೆ ಮಾತಾಡಿದೆ. ಎಷ್ಟು ಬಂತು ರಿಸಲ್ಟ್?
ನಮ್ಮ ಸಿಕ್ಸ್ಟಿ ಒನ್ ತೌಸಂಡ್.
ಎಷ್ಟು ಜಾಸ್ತಿ?